ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ದಯಾನಂದ ನಗರ ವಾರ್ಡ್ ತೊಂಬತ್ತೇಳು ಆರ್ಜಿಐ ಹೈಸ್ಕೂಲ್ ಮೈದಾನದಲ್ಲಿ ಎಸ್ಕೆ ಗ್ರೂಪ್ ವತಿಯಿಂದ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜನೆ ಎಸ್ಕೆ ಗ್ರೂಪ್ ಸಂಸ್ಥಾಪಕರು ಸಮಾಜ ಸೇವಕರಾದ ಕೋಮದನ್ ಎಸ್ ಮತ್ತು ಮಾಜಿ ಸೈನಿಕರು ಸ್ಥಳೀಯ ಮುಖಂಡರು ದೀಪ ಬೆಳಗಿಸಿ ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಿದರು ಉಚಿತ ಆರೋಗ್ಯ ಶಿಬಿರದಲ್ಲಿ ಸಕ್ಕರೆ ಕಾಯಿಲೆ ಬಿಪಿ ಮತ್ತು ಹೃದಯ ಚಿಕಿತ್ಸೆ ಕಣ್ಣಿನ ತಪಾಸಣೆ ಕಿವಿ ಮೂಗು ಗಂಟಲು ಮುಳೆಸ್ತನ ಕ್ಯಾನ್ಸರ್ ಚರ್ಮ ರೋಗ ಜನರಲ್ ತಪಾಸಣೆಯನ್ನು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಆಯೋಜಿಸಲಾಗಿತ್ತು ರಕ್ತದಾನ ಮಹತ್ವ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು ಒಂದೊಂದೂರಲ್ಲಿ ಒಬ್ಬ ರಾಜನಿದ್ದನು ಊರ ಮನೆ ಮನೆಯ ಬೆಳಕಾಗೆ ಇದ್ದನು ಜನಕಾಗೆ ಕನಸ ಕೋಟೆ ಕಟ್ಟಿದ ನಂಬಿ ಬಂದ ಜನಕ್ಕೆ ಪ್ರಾಣ ಇಟ್ಟನು ನಾನು ನನ್ನದೆನ್ನುವ ಆಸೆ ಕಟ್ಟಿ ಇಟ್ಟನು ನಮ್ಮ ಮಣ್ಣಿನ ಮಗ ಕಳಿಯದು ಹೆಸರು ನೂರು ಯುಗ ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ ಒಂದನ್ನು ಒಬ್ಬ ರಾಜನಿದ್ದನು ಪೂರ ಮನೆ ಸುರಾಗಲ್ಲ ಜಾಸ್ತಿ ಅಷ್ಟು ದೂರ ಹೋಗೋಕ್ಕಾಗೋಲ್ಲ ಇದೆಲ್ಲ ನೋವು ಸುಸ್ತು ತುಂಬ ಸುಸ್ತು ಫಸ್ಟ್ ಟೈಮ್ ನಗರ ಬರೇ ದಯನಗರ ಮೂರನೇ ಕ್ರಾಸು ಇಲ್ಲಿ ಮಾಡ್ತಾವ್ರೆ ಯಾರಮ್ಮ ಹೇಳುತ್ತೆ ಅವ್ರಿಗೆ ಚೀಟಿ ಕೊಟ್ಟವ್ರು ಬಂದಿದ್ದೀರಾ ಶಿರಂಪುರ ಐದು ಕ್ರಾಸಿಂದ ನಮಗೆ ಏನಾಗಿದೆ ನಾಳೆ ನೋವು ಕಣ್ಣು ನೋವು ಬೇರೆ ಸಮಸ್ಯೆ ಇದೆಯಾ ಬೇರೆ ಏನೂ ಸಮಸ್ಯೆ ಇಲ್ಲ ಬೇರೆ ಏನೇ ಸಮಸ್ಯೆ ಇಲ್ಲ ಫಸ್ಟ್ ಟೈಮ್ ಬಂದಿದ್ದೀರಾ ಫಸ್ಟ್ ಟೈಮ್ ಬಂದಿರೋದು ಸಿಲ್ ಉಪು ಮಾಡ್ತಾವ್ರಿ ಅಂತ ಯಾರಮ್ಮ ಹೇಳಿದ್ ನಿಮ್ಗೆ ಮನೆ ಹತ್ರ ಯಾರೋ ಬಂದು ಪಾಂಪ್ಲೆಟ್ಸ್ ಕೊಟ್ರು ಮಾಡ್ತಾ ಇದ್ದಾರೆ ಅಂತ ಅದಕ್ಕೆ ಬಂದ್ರಿ ಇವತ್ತೇನ ಚೆಕ್ ಮಾಡಿಸ್ಕೊತಾ ಇದೀರಾ ನೀವು ಕಣ್ಣು ಕಾಲು ಕಣ್ಣು ಕಾಲು ಶುಗರ್ ಇದೆಯಾ ಆ ಇದೆ ಇದಂತ ಹೇಳ್ತಾ ಇದ್ದ ಅದಕ್ಕಿಂತ ನಾವು ಆಸೆ ಪಟ್ಟು ಕ್ಯಾಂಪ್ ಅಂತ ಬಂದಿದೀವಿ ನಮಗೂ ಜನರಲ್ ಚೆಕ್ಅಪ್ ಮಾಡೋಣ ಬಂದಿದ್ದೀವಿ ಏರ್ಕೋಲ ಫಸ್ಟಿಗೆ ಕನ್ನಡಕ್ಕೆ ಹಾಕೊಂಡಿದ್ದೆ ಅಲ್ಲಿ ಇ ಎಸ್ ಎ ಆಸ್ಪೆಟ್ಲ್ ಇದ್ರ ಕಡೆ ಈಗ ಜನರಲ್ ಚೆಕ್ಅಪ್ ನಾನು ನಮ್ಮ ಮೆಸ್ಮಂಡು ಬಂದಿದ್ದೀನಿ ಇಲ್ಲಿ ಅಂಬೇಡ್ ಕನ್ನಗಂದ್ರೆ ಇಲ್ಲಿ ಮಾಡ್ತಾವಂತ ಪೇಪರ್ ಕೊಟ್ಟರು ಅದರಿಂದ ಬಂದಿದೆ ಅವರು ಹೇಳಿದ್ರು ಕಣಗ ಹಾಕುವಾಗ ನಾವು ಹಾಕ್ತೀವಿ ಕಲಿಸಿದ್ವಿ ಬನ್ನಿ ಅಂತ ಥ್ಯಾಂಕ್ ಯು ಸರ್ ಕನ್ ಆಪರೇಷನ್ ಮೋತಿ ಮೋದಿ ಮೋದಿ ಯಾರುನವರು ಎಷ್ಟ ಆಯ್ತು ಮಾಡಿಸಿ ಆಪರೇಷನ್ ಆಲ್ರೆಡಿ ಇದು ಮೂರು ತಿಂಗಳಾಗಿದೆ ಮೂರ್ ತಿಂಗಳಾಗಿದೆ ಸಮಸ್ಯೆ ಇದೆಯಾ ಬೇರೆ ಏನ್ ಸಮಸ್ಯೆ ಇಲ್ಲ ಕಣ್ಣು ಟೆಸ್ಟ್ ಮಾಡಬೇಕು ಕಣ್ಣು ಸರ ಕಾಣಿಸಿಲ್ಲ ಕಣ್ಣು ಟೆಸ್ಟ್ ಮಾಡಕ್ಕೆ ಬಂದಿದೆ ಶುಗರ್ ಕಣ್ಣು ಟೆಸ್ಟ್ ಮಾಡಕ್ಕೆ

ಎಲ್ಲಿಗೆ ಬಂದಿದ್ದೀರಾ ಕಾಲು ನೋವು ಅಲ್ಲೂ ಹೋಗ್ಬಿಟ್ಟಿದೆ ಊಟ ಮಾಡಿದ್ರೆ ಸರಿಯಾಗಿ ನುಂಗತಾ ಇಲ್ಲ ಜೀರ್ಣ ಆಗತಾ ಇಲ್ಲ ಶುಗರ್ ಇದೆ ಇದಲ್ಲ ಇದು ಸಮಸ್ಯೆ ಇದೆ ಐತೆ ಒಂದ್ 10 ವರ್ಷಿಂದ ಇದೆ ಹತ್ತು ವರ್ಷಿಂದ ಇದೆ 10 ವರ್ಷದಿಂದ ಇಲ್ಲೇ ಹೋಗಿ ಇಲ್ಲಿ ಬೋರ್ಡ್ ಗೇಟ್ ಅಲ್ಲಾ ಹಾಕಿದ್ರೋ ಅದ್ ನೋಡಿ ನಾನು ಬಂದಿರೋದು ಈ ಕಣ್ಣ ಆಪರೇಷನ್ ಮಾಡಬೇಕು ಸ್ವಾಮಿ ಹಾ ಹಾ ಪ್ರಾಬ್ಲಮ್ ತುಂಬಾ ನೋಡೋದಕ್ಕ ಆಗಲ್ಲ ಓಕೆ ಬೇರೆ ಏನಾದ್ರು ಸಮಸ್ಯೆ ಐತಾ ಶುಗರ್ ಬಿಪಿ ಏನೋ ಎಲ್ಲ ಮಾಡಿದ್ದೆ ಅಲ್ಲಿ ಚೆಕ್ ಮಾಡಿದ್ದೆ ಚೆಕ್ ಮಾಡಿದ್ಯಾ ಇದಕ್ ಮುಂಚೆ ಎಲ್ಲಾದ್ರು ಮಾಡಿಸಿದ್ಯಾ ಎಲ್ಲ ಅಲ್ಲಿ ಜಯನಗರ ಮಾಡಿದ್ದು ಈ ಕಣ್ಣ ಆಪ್ರಸ್ತೀನಿ ಈ ಮಬ್ಬ ಐತೆ ದೂರ ಬಂದ್ರೆ ಕಾಣಲ್ಲ ಇದು ತುಂಬಾ ಇಲ್ಲ ಎಲ್ಲಿ ಮನೆ ಇರೋದು ಶ್ರೀರಾಮ್ಪುರ ಅಂಬೇಡ್ಕರ್ ನಗರ್ ಇಲ್ಲಿ ಮಾಡ್ತಾವ್ರಂತ ಯಾರು ಹೇಳಿದ್ದು ಎಲ್ಲ ಹೇಳಿದ್ದು ಚೀಟ್ ಕೊಟ್ಟಿದ್ದು

ಸೊ ಅವರು ಈ ರೀತಿಯಲ್ಲಿ ಈ ಶ್ರೀರಾಂಪುರ ವಾರ್ಡಲ್ಲಿ ಹತ್ತು ತಿಂಗಳಿಂದ ಸತತವಾಗಿ ಪ್ರತಿ ಎರಡನೇ ಭಾನುವಾರ ಆ್ಯಕ್ಚುಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಾ ಬಂದಿದ್ದಾರೆ ನಿಜವಾಗ್ಲೂ ಖುಷಿಯಾಗುತ್ತೆ ಇನ್ನೂ ನೋಡಿದ್ರೆ ಬೆಳಿಗ್ಗೆ ಎಷ್ಟೋ ಜನ ಬಂದಿದ್ದಾರೆ ಇಲ್ಲಿ ಎಲ್ಲ ರೀತಿಯ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ ನಿಜಕ್ಕೂ ಹೇಳಬೇಕಂತ ಅಂದರೆ ಈ ರೀತಿ ಕಾರ್ಯಗಳನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಅವರು ಗುರುತಿಸ್ಕೊಂಡು ಒಂದು ಒಳ್ಳೆಯ ಆ ಮಟ್ಟದಲ್ಲಿ ಇನ್ನು ಸಮಾಜ ಸೇವೆನ ಉತ್ತಮ ಮಟ್ಟದಲ್ಲಿ ಮಾಡಲಿ ಅಂತ ಆಶಿಸ್ತೀವಿ ನೀವು ಸಹ ಬಂದಿದ್ದೀರ ಏನು ಹೇಳ್ತೀರಾ ಇದು ಬೆಂಗಳೂರು ನಗರದಲ್ಲೇ ಅತ್ಯಂತ ಹಿಂದುಳಿದ ಪ್ರದೇಶ ವಾಸ ಮಾಡ್ತಕ್ಕಂಥ ಜನರು ಈ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರಿರ್ಬೋದು ಅಥವಾ ಕೂಲಿ ಕಾರ್ಮಿಕರಿರ್ಬೋದು ಇಂಥ ಒಂದು ಭಾಗದಲ್ಲಿ ಪ್ರದೇಶ ಇದು ಕೋಮದನ್ ಅವರು ಎಸ್ ಕೆ ಗ್ರೂಪ್ಸಿನ ಎಮ್ ಡಿ ಹಾಗೂ ಎಸ್ ಕೆ ಗ್ರೂಪ್ಸಿನ ಸಂಸ್ಥಾಪಕ ಅಧ್ಯಕ್ಷರು ಒಂದು ಉತ್ತಮವಾದಂಥ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಡ್ತಕ್ಕಂಥದ್ದು ಹಾಗೂ ಸಮಾಜದಲ್ಲಿ ಸಮಾಜಕ್ಕೆ ಒಂದು ಇಂತಹ ಒಂದು ಕ್ಯಾಂಪ್ ಮಾಡ್ತಕ್ಕಂಥ ಅತ್ಯಂತ ಕಡು ಬಡವರಿಗೆ ಅನುಕೂಲ ಆಗುವಂತಹ ಇದೊಂದು ಸಹಾಯ ಭಗವಂತ ಅವ್ರಿಗಿನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಇದೇ ಥರ ಕ್ಯಾಂಪ್ಗಳ್ನ ಮಾಡ್ತಾ ಬಡ್ತನದಲ್ಲಿರ್ತಕ್ಕಂಥ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಮತ್ತೊಂದು ವಿಶೇಷವಾಗಿ ಏನು ಹೇಳಬೇಕು ಅಂದರೆ ನಮ್ಮ ದೇಶ ಸೇವೆ ಮಾಡ್ತಕ್ಕಂಥ ಕರ್ನಲ್ ಹರಿ ಸಾಹೇಬರು ಬಂದಿದ್ದಾರೆ ನೋಡಿ ಇವರು ಯಾವುದೇ ರಾಜಕೀಯ ಪ್ರೇರಿತರಲ್ಲ ಇಡೀ ನಮ್ಮ ದೇಶಕ್ಕೆ ಬೆನ್ನೆಲುಬಾಗಿ ನಿಂತು ಕಾರ್ಗಿಲ್ ವಾರಲ್ಲಿದ್ದರು ಅದೇ ರೀತಿ ನಮ್ಮ ಕ್ಯಾಪ್ಟನ್ ಭಂಡಾರಿಯವರು ಬಂದಿದ್ದಾರೆ ಇದು ಒಂದು ಅರ್ಥಪೂರ್ಣವಾದಂಥ ಮುಖ್ಯ ಅತಿಥಿಗಳು ಬಂದಿದ್ದಾರೆ ಇದೊಂದು ವಿಶೇಷ ನಾನು ವೈಯಕ್ತಿಕವಾಗಿ ಎಸ್ ಕೆ ಗ್ರೂಪ್ಸಿನ ಮಾಲೀಕರು ಹಾಗೂ ಎಸ್ ಕೆ ಗ್ರೂಪ್ಸಿನ ಸಂಸ್ಥಾಪಕ ಅಧ್ಯಕ್ಷರಿಗೆ ವಿಶವಾದ ವಿಶೇಷವಾದಂಥ ಅಭಿನಂದನೆಗಳು ಹಾಗೂ ಅವರ ತಂಡದವರಿಗೆ ಕೂಡ ಇನ್ನೂ ಮುಂದಿನ ದಿನಗಳಲ್ಲಿ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ ಇಂತಹ ಕಾರ್ಯಕ್ರಮ ಕಡು ಬಡ ಕಡು ಬಡವರಿಗೆ ಅನುಕೂಲ ಆಗುವಂತಹ ಕಾರ್ಯಕ್ರಮ ಮಾಡುವಂತಹ ಮುಂದಿನ ದಿನಗಳಲ್ಲಿ ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ಅವರಿಗೂ ಮತ್ತು ಅವರ ತಂಡದವರಿಗೂ ನಮ್ಮ ಹಿರಿಯರಾದಂಥ ಕ್ಯಾಪ್ಟನ್ ಕರ್ನಲ್ ಸಾಬು ಮತ್ತು ಕ್ಯಾಪ್ಟನ್ ಭಂಡಾರಿಯವರು ಅವರ ಪರವಾಗಿ ಕೂಡ ನಾನು ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸರ್ ತಲುಪಿಸ್ತೀನಿ ಯಾರೂ ಸಹಾಯ ಇಲ್ಲದೆ ಒಬ್ಬ ಮನುಷ್ಯರು ಗೋ ಮದನ್ ಮದನಂಥವರು ಇವ ಇವರು ಮಾಡ್ತಾ ಇರೋದು ನಿಜವಾಗಲೂ ಸಹ ನಮ್ಮ ಭಾರತ ಮಾತೆಗೆ ಧನ್ಯವಳು ಅಂತ ಇವ್ರನ್ನ ಎತ್ತ ತಾಯಿ ತಂದೆ ಅವರು ಧನ್ಯರೇ ನಾನು ನನಗೆ ಭಾಳ ಖುಷಿ ಆಗ್ತಾಯಿದ್ದೆ ನಾನೇ ಬಂದಾಗ ನನ್ನ ಕಕ್ಕ ನನಗೆ ಕ್ಯಾಪ್ಟನ್ ಎಸ್ ಸಿ ಸುರೇಶ್ಚಂದ್ರ ಭಂಡಾರಿ ಅವರು ನಮ್ಮ ಮೊನ್ನೆ ನಾವು ಕಾರಿಗಿಲ್ಗೆ ಇವ್ರ ಜೊತೆಲಿ ಹೋಗಿದ್ದೆ ಇವರು ಬಂದು ನನಗೆ ಈ ರೀತಿ ಮಾಡ್ತಿದ್ದೀವಿ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಹತ್ರ ನನಗೆ ಭಾಳ ಖುಷಿ ಆಯಿತು ನಾನೇ ವಾಲೆಂಟಿಯರ್ ಆಗಿದ್ದೆ ಇಂಥ ಕಾರಿಗಳು ನೋಡಿದರೆ ನನಗೆ ಕಣ್ಣೀರು ಬರುತ್ತೆ ಯಾಕಂತ ಹೇಳಿದರೆ ಇಂಥ ಅವ್ರನ್ನ ನೋಡಿ ಆ ರೋಗಿಗಳನ್ನು ನೀವು ಆರೈಕೆ ಮಾಡ್ಕೊಳ್ಳಿಕ್ಕೆ ಕರೆದಿದ್ದೀರಿ ಇದಕ್ಕಿಂತ ದೊಡ್ಡದು ಇದು ದೇವರ ಕೆಲಸ ದೇವರ ಹತ್ತಿರದ ಕೆಲಸ ತುಂಬ ಹತ್ತಿರದ ಕೆಲಸ ಈ ರೀತಿ ಸಮಾಜದಲ್ಲಿ ಇನ್ನಷ್ಟು ಜನಗಳಾಗಲಿ ಎಲ್ಲರ ಮನಸ್ಸಲ್ಲಿ ಈ ರೀತಿ ಪರೋಪಕಾರ ಬೇರೆಯವರಿಗೆ ಹೆಲ್ಪ್ ಮಾಡಬೇಕು ಕಷ್ಟದಲ್ಲಿದ್ದವ್ರಿಗೆ ಹೆಲ್ಪ್ ಮಾಡಬೇಕಂತ ಒಂದು ಒಂದು ಛಲ ಇರಲಿ ಆ ಈ ಛಲದಿಂದ ಇವರು ಮುಂದೆ ನುಗ್ಗಲಿ ಇವರಿಗೆ ನೂರು ವರ್ಷ ಆಯಿಸ್ಕೊಡ್ಲಿ ಇವರು ಇದೇ ರೀತಿ ಇವರ ಕುಟುಂಬ ಇವರ ಪರಿವಾರ ಇವರ ಜೊತೆಯಲ್ಲಿದ್ದವ್ರು ಎಲ್ಲರಿಗೂ ಸಹ ದೇವರು ಸದಾ ಆಶೀರ್ವಾದ ಕೊಡ್ತಾರೆ ಸ್ಥಳ ಇದು ನಾನು ಹುಟ್ಟಿದ ಪ್ಲೇಸ್ಗೆ ಇವಾಗ ತನಕ ಒಂಬತ್ತು ಐ ಕ್ಯಾಂಪ್ ಮಾಡಿದ್ದೀನಿ ಎಲ್ಲರಿಗೂ ಐ ಕ್ಯಾಂಪ್ ಆಪರೇಷನ್ ಮಾಡಿದೀವಿ ಸ್ಪೆಕ್ಸ್ ಫ್ರೀಯಾಗಿ ಫ್ರೀ ಆಗಿ ಕೊಟ್ಟಿದ್ದೀವಿ ಎಜುಕೇಶನ್ ಬುಕ್ಸ್ ಕೊಟ್ಟಿದ್ದೀವಿ ಇದು ಮಾಸ್ಕ್ ಕ್ಯಾಂಪ್ ಮಾಡ್ಬೇಕಾ ಎಲ್ಲ ಕಾಯಿಲೆಗೂ ಎಲ್ಲ ಆಸ್ಪತ್ರೆಗೆ ನನ್ನ ಕಡೆಯಿಂದ ನಮ್ಮ ಫ್ರೆಂಡ್ಸ್ ಸಪೋರ್ಟ್ ಕಡೆಯಿಂದ ಮಾಡಿ ಇವಾಗ ಒಂದು ಮಾಸ್ಕ್